ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೀವಿ. ಇದು ಇವಾಗಲೇ ಮಧ್ಯಾಹ್ನ ತಿನ್ನಬೇಕು, ಬೆಳಗ್ಗೆ ತಿನ್ನಬೇಕು, ರಾತ್ರಿ ತಿನ್ನಬೇಕು ಅಂತ ಏನೂ ಇಲ್ಲ. ನಾವು ಯಾವಾಗ ಬೇಕಾದ್ರೂ ತಿನ್ಬೋದು, ಟೇಸ್ಟಾಗಿ ಇರುತ್ತೆ. ಟಿಫನ್ಗೆ, ಸ್ನ್ಯಾಕ್ಸಿಗೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಯಾವಾಗಾದ್ರೂ ಸಖತ್ತು ಚೆನ್ನಾಗಿರುತ್ತೆ. ಸ್ಟೀಮ್ಡ್ ವೆಜಿಟೇಬಲ್ ಎಲ್ಲ ಫ್ರೆಶ್ ತರಕಾರಿಗಳನ್ನ ತಗೊಂಡು ಸ್ಟೀಮ್ ಮಾಡಿಬಿಟ್ಟು ಇದನ್ನು ತಿನ್ನೋದು. ಸ್ಟೀಮ್ಡ್ ವೆಜಿಟೇಬಲ್ಸು ನಾವು ಬಾಯ್ಲ್ ಮಾಡ್ತೀವಲ್ಲ ಅದಕ್ಕಿನ್ನ ಮತ್ತು ಒಗ್ಗರಣೆ ಮಾಡ್ತೀವಲ್ಲ ಅದಕ್ಕಿನ್ನ ಚೆನ್ನಾಗಿರುತ್ತೆ. ಅದ್ರ ಡಬ್ಬಲ್ ಟೇಸ್ಟ್ ಇರುತ್ತೆ ಈ ಸ್ಟೀಮ್ಡ್ ವೆಜಿಟೇಬಲ್ಸು. ಅದಕ್ಕೆ ಫಸ್ಟು ನಾನು ಕ್ಯಾಬೇಜ್ನ ಕಟ್ ಮಾಡ್ಕೊತಾ ಇದ್ದೀನಿ. ಮೇಯ್ನ್ ಡಯಟ್ ಫುಡ್ ಅಂತಲೇ ಹೇಳ್ಬೋದು ಇದು. ಆದರೆ ನಮಗೆ ಇಷ್ಟ ಆಗುತ್ತೆ, ಅದು ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೆ. ಹಾಗಾಗಿ ಇದು ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಈ ಥರ ಕ್ಯಾಬೇಜ್ನ ಅಗ್ಲಕ್ಕೆ ನಮಗೆ ಬೇಕಾಗಿದ್ದ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೋದು. ನಾನು ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಕೈಲೇ ಒಂದೊಂದೇ ಹಿಡ್ಕೊಂಡು ತಿನ್ನೋಕ್ಕೆ. ಅದಕ್ಕೆ ನಾನು ಈ ಥರ ಕಟ್ ಮಾಡಿದ್ದೀನಿ. ಇದನ್ನು ಒಂದ್ಸಲ ನೀಟಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಹೂಕೋಸು ಅಷ್ಟೇ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಉಪ್ಪಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ಇದ್ರ ಫ್ಲೇವರ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಎಲೆಕೋಸು ಹೂಕೋಸು ಹಾಕಿದ್ರೆ ಘಮ ಘಮ ಅಂತ ಇರುತ್ತೆ. ಜಾಸ್ತಿ ಇದನ್ನೇ ಇಷ್ಟಪಡೋದು. ಎಲ್ಲದನ್ನು ನೀಟಾಗಿ ಬಿಡಿಸ್ಕೊತಾ ಇದ್ದೀನಿ. ಬಿಡಿಸ್ಬಿಟ್ಟು ಉಪ್ಪಾಕಿ ತೊಳ್ಕೊಬೇಕು. ಕ್ಯಾರೆಟು ಅಷ್ಟೇ ಸಿಪ್ಪೆ ಎಲ್ಲ ತೆಗೆದು ಇದನ್ನು ನಮಗೆ ಒಂದು ಸ್ವಲ್ಪ ಕೈಗೆ ಸಿಗಬೇಕು ಅಂತ ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೋಬೇಕು. ಫಸ್ಟೇ ಇದನ್ನು ಕ್ಯಾರೆಟ್ನ ಎರೆದು ಬಿಟ್ಟು ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಮಕ್ಳಿಗೆ ಕೊಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಆಟ ಆಡ್ಕೊಂಡು ಒಂದೊಂದೇ ಎತ್ಕೊಂಡು ತಿನ್ಬೋದು.
ಇವನೇ ಕಟ್ ಮಾಡೋದು ಬೀನ್ಸು ಬೀನ್ಸ್ ಹ್ಞೂ
ಬೀನ್ಸ್ನ ಎಲ್ಲ ನೀಟಾಗಿ ಸೋಸ್ಕೊಂಡು ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ನ ಕಟ್ ಮಾಡ್ಕೋಬೇಕು. ಬೀಟ್ರೋಟ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೇ, ಸ್ವಲ್ಪ ಕೈಗೆ ಸಿಗೋ ಥರ ದೊಡ್ಡ ದೊಡ್ಡದಾಗಿ ಹೆಚ್ಕೋಬೇಕು.
ತೋರ್ಸು.
ಬೀಟ್ರೋಟ್ನ ಒಂದ್ಸಲಿ ಎರಡು ಸಲ ನೀರು ಹಾಕ್ಬಿಟ್ಟು ತೊಳಿತೀನಿ, ಇಲ್ಲಾಂದರೆ ಕಲರ್ ಜಾಸ್ತಿ ಆಗಿಬಿಡುತ್ತೆ ಎಲ್ಲ ತರಕಾರಿಗೂ ಅಂತ ಅಂದ್ಬಿಟ್ಟು. ಆಲೂಗೆಡ್ಡೆನೂ ಸಿಪ್ಪೆ ಎರ್ಕೊಂಡು ತೊಳ್ಕೊಂಡು ತಕ್ಕೊಂಡಿದ್ದೀನಿ. ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡಿ ನೀರಲ್ಲೇ ಹಾಕಿ ತೊಳೆದು ಎತ್ತಿಡ್ಕೋಬೇಕು. ನವಿಲು ಕೋಸು ತಗೊಂಡಿದ್ದೀನಿ. ನಿಮ್ಗೆ ಯಾವ್ಯಾವ ತರಕಾರಿ ಇಷ್ಟ ಆಗುತ್ತೋ ನೀವು ಆ ತರಕಾರಿನ ತೊಗೋಬೋದು. ನವಿ ಎಲ್ಲವುದು ಫ್ರೆಶ್ ತರಕಾರಿ ಇತ್ತು, ಹಾಗಾಗಿ ನಾವು ತೊಗೊಂಡಿದ್ದೀನಿ ಇದನ್ನು. ಕ್ಯಾಪ್ಸಿಕಮ್ ಒಂದು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಇದನ್ನು ತೊಳ್ಕೊಂಡು ಕ್ಯೂಬ್ ಸೈಜಿಗೆ ಕಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಅಲ್ಲಿ ಎರಡು ಅವಲ್ಲ.
ಈಗ ನಾವು ತೊಳೆದು ವಾಶ್ ಮಾಡಿ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಕ್ಯಾಬೇಜ್ನ ಸ್ಟೀಮ್ ಮಾಡೋಕ್ಕೆ ಎಲ್ಲ ತರಕಾರಿನೂ ಹಾಕ್ತಾಯಿದ್ದೀವಿ ಇಡ್ಲಿ ಪಾತ್ರೆಯಲ್ಲಿ. ಮತ್ತು ಅಲ್ಲಿ ಕೆಳಗಡೆ ಒಂದೇ ಒಂದು ಪ್ಲೇಟ್ ಕೊಟ್ಟಿದ್ದರು ಸ್ಟೀಮರು, ಅದಕ್ಕೂ ಹಾಕ್ತಾಯಿದ್ದೀವಿ. ಇಷ್ಟೊಂಥರ ತರಕಾರಿ ಇದ್ದರೆ ಬೇಯುತ್ತಾ ಅಂತ ಅನಿಸುತ್ತೆ, ಆದರೆ ಹದಿನೈದು ನಿಮಿಷದಲ್ಲಿ ನೀಟಾಗಿ ಬೆಂದುಬಿಡುತ್ತೆ ತರಕಾರಿಗಳೆಲ್ಲದೂ. ಇಷ್ಟು ಇಷ್ಟು ತುಂಬಿದ್ರೂ ಚೆನ್ನಾಗಿ ಬೆಂದಿದೆ.
ಹೂಕೋಸ.
ಎಲ್ಲ ತರಕಾರಿಗಳ್ನು ಕಟ್ ಮಾಡ್ಕೊಂಡು ಎತ್ತಿಟ್ಕೊಂಡಿರೋದನ್ನ ಜೋಡಿಸ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಒಂದು ಹದಿನೈದು ನಿಮಿಷ ಬೇಯಿಸಬೇಕು.
ಅಮ್ಮ, ಏನಾದ್ರು ಒಂದು ಕೋಡೆ.
ಅದಕ್ಕೆ ಸಾಕಾಗಲಿಲ್ಲ, ಅದಕ್ಕೆ ಇನ್ನೊಂದು ತೊಗೊಂಡಿದ್ದೀವಿ ಸ್ಟೀಮರು. ಇನ್ನೊಂದು ಪಾತ್ರೆಗೆ ಕಡಲೆ ಬೀಜ, ಹಸಿ ಬಟಾಣಿ
ಎಷ್ಟು ಚೆನ್ನಾಗೈತಲ್ವ ಇದು?
ಮತ್ತು ಬೀಟ್ರೋಟ್
ಇಲ್ಲಪ್ಪ, ಇಡು.
ಇದೆಲ್ಲ ಹಾಕ್ತಾಯಿದ್ದೀವಿ. ಇವಾಗ ಸ್ಟೀಮರಲ್ಲಿ ಸ್ವಲ್ಪ ನೀರು ಕುದಿ, ಒಂದು ಕುದಿ ಬರ್ತಿದ್ದಂಗೆ, ಹಬೆ ಬರ್ತಿದ್ದಂಗೆ ಎಲ್ಲ ತರಕಾರಿನೂ ಹಾಕಿ ಹದಿನೈದು ನಿಮಿಷ ಬೇಯಕ್ಕೆ ಇಡ್ತಾಯಿದ್ದೀನಿ. ಮತ್ತು ಇನ್ನು ಸ್ವಲ್ಪ ಎಕ್ಸ್ಟ್ರಾ ಇತ್ತಲ್ಲ ಆ ತರಕಾರಿ ಎಲ್ಲ ಒಂದು ಕುಕ್ಕರ್ ಒಂದು ಕುಕ್ಕರಲ್ಲಿ ನೀರು ಹಾಕಿಬಿಟ್ಟು ಅದನ್ನು ವಿಷಲ್ ಹಾಕಲ್ಲ, ಹಂಗೇನೆ ಬೇಯಿಸ್ತೀವಿ.
ಏನು ಪರ್ಫೆಕ್ಟ್ ಎಲ್ಲಿ ಓಹೋ.
ನೋಡಿ, ಹದಿನೈದು ನಿಮಿಷ ಆದಮೇಲೆ ಎಷ್ಟು ಚೆನ್ನಾಗಿ ಬೆಂದಿದೆ. ಬೇಯಬೇಕಾದ್ರೆ ಘಮ ಘಮ ಅಂತ ಇರುತ್ತೆ. ಪ್ರತಿಯೊಂದು ತರಕಾರಿನೂ ಚೆನ್ನಾಗಿ ಬೆಂದಿದೆ. ನಾವು ನೀರಲ್ಲಿ ಬೇಯಿಸಿದ್ರೂ ಅಷ್ಟು ಬೇಗ ಬೇಯಲ್ಲ, ಸ್ಟೀಮಲ್ಲಿ ಮಾತ್ರ ಬೇಗ ಬೆಂದ್ಬಿಡುತ್ತೆ. ಎಲ್ಲ ತರಕಾರಿನೂ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ.
ಬೆಂದಿರಮ್ಮ, ಬೆಂದಿರಲ್ಲ. ಅದಕ್ಕೆ ಕೆಳಗೆ.
ಒಂದೊಂದು ತರಕಾರಿಲೂ ಒಂದೊಂದು ಟೇಸ್ಟ್ ಹೋಗೇ ಇರಲ್ಲ. ಅದು ನಾವು ನೀರಲ್ಲಿ ಬೇಯಿಸಿದ್ರೆ ಸ್ವಲ್ಪನಾದರೂ ಟೇಸ್ಟ್ ಹೋಗುತ್ತೆ, ಆದರೆ ಸ್ಟೀಮಲ್ಲಿ ಬೇಯಿಸಿದ್ರೆ ಮಾತ್ರ ಆ ಫ್ಲೇವರೆಲ್ಲ ಎಲ್ಲ ತರಕಾರಿಲೂ ಒಂದೊಂದು ಫ್ಲೇವರ್ ಇರುತ್ತೆ.
ಆದರೆ ಇನ್ನೊಂದು ಐದು ನಿಮಿಷ ಬಿಡಬೇಕಾಗಿತ್ತು.
ಇವಾಗ ಕ್ಯಾಬೇಜು ಇಡ್ಸಿರಲಿಲ್ಲ, ಅದಕ್ಕೆ ಸೆಕೆಂಡ್ ಟ್ರಿಪ್ಪಲ್ಲಿ ಬೇಯಿಸ್ತಾ ಇದ್ದೀವಿ.
ಬಟ್ಟಲ್ಲಿ
ಈ ಕಡೆ ಇಟ್ಟಿದ್ದ ತರಕಾರಿಗಳು ಬೆಂದ್ಬಿಟ್ಟಿದೆ ಚೆನ್ನಾಗಿ. ಕಡಲೆ ಬೀಜ, ಬಟಾಣಿ, ಬೀಟ್ರೋಟು ಎಲ್ಲ ಚೆನ್ನಾಗಿ ಬೆಂದಿದೆ.
ಬಿಚ್ಚಬೇಕು. ತೋರಿಸ್ತೀನಿ ಇದು. ಅದು ಬೆಂದಿರುತ್ತೆ ಬಿಡು. ಅಪ್ಪಾ.
ಬಟಾಣಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಹಸಿ ಬಟಾಣಿ.
ಎಲ್ಲಿ ತೋರ್ತಕ್ಕ ತೋರ್ಸು. ಬರಲ್ಲ ಅದು, ಈ ಏರ್ ಟೈಟ್ ಆಗೈತೆ.
ಇವಾಗ ಎಲೆಕೋಸು ಇಟ್ಟಿದ್ವಲ್ಲ, ಅದು ಬೆಂದಿದೆ. ಓಪನ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬೆಂದಿದೆ. ನಾವು ಏನೇನು ತರಕಾರಿ ಹಚ್ಚಿದ್ವೋ ಅದೆಲ್ಲದನ್ನು ನೀಟಾಗಿ ಸ್ಟೀಮಲ್ಲಿ ಬೇಯಿಸಿದ್ದೀವಿ. ನೋಡಿ, ಇಷ್ಟೊಂದು ಥರ ತರಕಾರಿ, ಇಷ್ಟೊಂದು ತಿಂದರೆ ನಮಗೆ ಯಾವ ಟಿಫನು ಬೇಡ. ಒಂದು ದೊಡ್ಡ ಪಾತ್ರೆಯಲ್ಲಿ ಫ್ರೆಶ್ ಬೆಣ್ಣೆ ಇತ್ತು, ಎಮ್ಮೆ ಬೆಣ್ಣೆ, ಅದರಲ್ಲಿ ಒಗ್ಗರಣೆ ಹಾಕ್ತಾ ಇದ್ದೀವಿ. ಒಗ್ಗರಣೆ ಅಂತಂದರೆ ಬೆಣ್ಣೆ ಹಾಕಿಬಿಟ್ಟು ಬೇಯಿಸ್ಕೊಂಡಿರೋ ಎಲೆಕೋಸು, ಯಾವ್ಯಾವ ತರಕಾರಿ ಇತ್ತೋ ಎಲ್ಲದನ್ನು ಹಾಕ್ಬಿಟ್ಟು ಸ್ಟೀರ್ ಫ್ರೈ ಮಾಡ್ತೀವಿ.
ಪ್ರಿಯಾಂಕಾ. ಹ್ಞೂ ಹ್ಞೂ ಬೀಟ್ರೂಟ್ ಬೇಡ ಬಿಡು, ಲಾಸ್ಟ್.
ಕ್ಯಾರೆಟ್, ಬಟಾಣಿ, ಕಡಲೆ ಬೀಜ, ಹಸಿ ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ಪೆಪ್ಪರ್ ಪೌಡ್ರ್ ಸ್ವಲ್ಪ ಹಾಕಬೇಕು.
ಇಲ್ಲ. ಪೆಪ್ಪರ್ ಪೌಡರ್. ಸಾಕಲ್ವ? ಹ್ಞೂ.
ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು ಈ ಸ್ಟೀಮ್ಡ್ ವೆಜಿಟೇಬಲ್ಸ್ಗೆ. ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ ಎಲ್ಲ ಹಾಕಿ ಚೆನ್ನಾಗಿ ಸ್ಟಿರ್ ಫ್ರೈ ಮಾಡಬೇಕು. ಉಪ್ಪು ಮಾತ್ರ ಕಮ್ಮಿನೇ ಹಾಕಬೇಕು. ಇವಾಗ ಬೀಟ್ರೋಟು ತರಕಾರಿ ಎಲ್ಲ ಕಲರ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಸ್ಟಿರ್ ಫ್ರೈ ಮಾಡ್ಕೊತಾ ಇದ್ದೀನಿ.
ಬೆಣ್ಣೆಗೋಸ್ಕರ.
ಬೀಟ್ರೋಟ್ನ ಸ್ವಲ್ಪ ಬೆಣ್ಣೆ, ಸ್ವಲ್ಪ ಅರಿಶಿನ, ಆಮೇಲೆ ಸ್ಟೀಮ್ಡ್ ಬೀಟ್ರೋಟ್ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಸಪ್ರೇಟಾಗಿ ಸ್ಟಿರ್ ಫ್ರೈ ಮಾಡ್ತಾಯಿದ್ದೀವಿ.
ಹ್ಞೂ.
ಮತ್ತು ಹಸಿ ಕಡಲೆ ಬೀಜ ತಗೊಂಡಿದ್ದೀವಿ, ಅದನ್ನು ಬೇಕಾದರೆ ನಾವು ನೆನೆಸಿಟ್ಬಿಟ್ಟು ತಗೋಬೋದು. ಆದರೆ ಹಸಿ ಕಡಲೆ ಬೀಜ ತುಂಬ ಟೇಸ್ಟ್ ಕೊಡುತ್ತೆ ತಿನ್ನಬೇಕಾದ್ರೆ. ಎಷ್ಟು ಬೇಗ ಆಗುತ್ತೆ ಅಂದರೆ ಕಟ್ ಮಾಡೋದು ಒಂದೇ ಇದರಲ್ಲಿರೋದು ಈ ರೆಸಿಪಿಯಲ್ಲಿ. ಬೇಗ ಟೇಸ್ಟಾಗಿ ಮಾಡ್ಕೋಬೋದು. ಒಂದು ಬನಾನ ಕಟ್ ಮಾಡ್ಕೊತಾ ಇದ್ದೀನಿ,
ಅಯ್ಯೋ, ಬಿದ್ಬಿಟ್ರು.
ಸೈಡಲ್ಲಿ ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇದು ಒಂದು ಫುಲ್ ಹೆಲ್ತಿ ರೆಸಿಪಿ, ತುಂಬ ಸಿಂಪಲ್ ಆಗಿದೆ. ನಿಮಗೇನಾದರೂ ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ. ಈ ರೆಸಿಪಿ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.